NewsX Polstrat poll ಪ್ರಕಾರ ನರೇಂದ್ರ ಮೋದಿನೇ ಅತ್ಯುತ್ತಮ ಪ್ರಧಾನಿ. ಹೌದು, ಭಾರತದ ರಾಷ್ಟ್ರೀಯ ಭದ್ರತೆ, ಭಯೋತ್ಪಾದಕರ ವಿರುದ್ಧದ ಸಮರ ಮತ್ತು ಆರ್ಥಿಕತೆ ವಿಚಾರದಲ್ಲಿ ನರೇಂದ್ರ ಮೋದಿಯವರೇ ಅತ್ಯುತ್ತಮ ಪ್ರಧಾನಮಂತ್ರಿ ಅಂತ ನ್ಯೂಸ್ ಎಕ್ಸ್- ಪೋಲ್ ಸ್ಟ್ರಾಟ್ ಸಮೀಕ್ಷೆ ಹೇಳಿದೆ. ಈ ಸಮೀಕ್ಷೆಯಲ್ಲಿ ಪಾಲ್ಗೊಂಡಿದ್ದ ಶೇಕಡ ಎಪ್ಪತ್ತೈದಕ್ಕಿಂತ ಹೆಚ್ಚು ಮಂದಿ ಭಾರತದ ರಾಷ್ಟ್ರೀಯ ಭದ್ರತೆಗೆ, ಭಯೋತ್ಪಾದಕರ ವಿರುದ್ಧದ ಸಮರಕ್ಕೆ ಮೋದಿನೇ ಅತ್ಯುತ್ತಮ ಪ್ರಧಾನಿ ಎಂದಿದ್ದಾರೆ. ಆದ್ರೆ ದೇಶದ ಆರ್ಥಿಕತೆ ವಿಚಾರಕ್ಕೆ ಬಂದಾಗ ಶೇಕಡ ಎಪ್ಪತ್ತೊಂದು ಪಾಯಿಂಟ್ ಹದಿನೇಳರಷ್ಟು ಮಂದಿ ಮೋದಿ ಅವರನ್ನ ಸೂಕ್ತ ಅಂದಿದ್ದಾರೆ. ನರೇಂದ್ರ ಮೋದಿ ಅವರ ನಂತರದ ಆಯ್ಕೆ ಕಾಂಗ್ರೆಸ್ನ ರಾಹುಲ್ ಗಾಂಧಿ ಆಗಿದ್ದಾರೆ. ರಾಷ್ಟ್ರೀಯ ಭದ್ರತೆ, ಭಯೋತ್ಪಾದಕರ ವಿರುದ್ಧ ಕದನದ ವಿಚಾರಕ್ಕೆ ಬಂದಾಗ ರಾಹುಲ್ ಗಾಂಧಿ ಸೂಕ್ತ ಪ್ರಧಾನಿಯಾಗಬಲ್ಲರು ಅಂತ ಕೇವಲ ಶೇಕಡ ಎಂಟು ಪಾಯಿಂಟ್ ಇಪ್ಪತ್ಮೂರರಷ್ಟು ಮಂದಿ ಮಾತ್ರ ಭಾವಿಸಿದ್ದಾರೆ. ಹಾಗ್ ನೋಡಕ್ ಹೋದ್ರೆ ದೇಶದ ಆರ್ಥಿಕತೆ ವಿಷಯಕ್ಕೆ ಬಂದಾಗ ರಾಹುಲ್ ಗಾಂಧಿ ಉತ್ತಮ ಪ್ರಧಾನಿಯಾಗಬಲ್ಲರು ಅಂತ ಅನ್ಕೊಳ್ಳೋರು ಹದಿಮೂರು ಪಾಯಿಂಟ್ ನಲವತ್ತೆಂಟು ಪರ್ಸೆಂಟ್ನಷ್ಟು ಮಂದಿ. ಸಮೀಕ್ಷೆಯಲ್ಲಿ ಮೂರನೇ ಸ್ಥಾನದಲ್ಲಿರೋರು ದೆಹಲಿ ಮುಖ್ಯಮಂತ್ರಿ ಆಪ್ ಅಧ್ಯಕ್ಷ ಅರವಿಂದ್ ಕೇಜ್ರಿವಾಲ್, ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಪ್ರಿಯಾಂಕಾ ಗಾಂಧಿ, ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ತೃಣಮೂಲ ಕಾಂಗ್ರೆಸ್ ಅಧ್ಯಕ್ಷೆ ಮಮತಾ ಬ್ಯಾನರ್ಜಿ ಹಾಗೆ ಬಿಎಸ್ಪಿ ಮುಖ್ಯಸ್ಥೆ ಮಾಯಾವತಿ ಅವರಿಗೆ ಈ ಸಮೀಕ್ಷೆಯಲ್ಲಿ ಉತ್ತಮವಾದ ಮತಗಳು ಬಿದ್ದಿಲ್ಲ. ರಾಷ್ಟ್ರೀಯ ಭದ್ರತೆ ಹಾಗೆ ಭಯೋತ್ಪಾದಕರ ವಿರುದ್ಧದ ಹೋರಾಟಕ್ಕೆ ನರೇಂದ್ರ ಮೋದಿ ಅವರೇ ಅತ್ಯುತ್ತಮ ಪ್ರಧಾನಿ ಅನ್ನೋ ಒಂದು ಸಂಗತಿ ನಿಚ್ಚಳವಾಗಿ ಜನರ ಮನದಲ್ಲಿ ಉಳಿಯುವಂತೆ ಮಾಡೋಕೆ ಅವರು ಯಶಸ್ವಿಯಾಗಿದ್ದಾರೆ. ನಿಮಗೇನನ್ಸುತ್ತೆ ಇದ್ರ ಬಗ್ಗೆ? ನೀವು ಕೂಡ ನರೇಂದ್ರ ಮೋದಿ ಅವ್ರ ಬಗ್ಗೆ ಅದೇ ಒಪಿನಿಯನ್ ಅನ್ನ ಕೊಡ್ತೀರಾ?